ಇವ್ರಿಗೆ ನಾ ಹೆಂಗೆ ತಿಳಿಸಿ ಹೇಳಿ? ಈಗ ಎಚ್ಚೆತ್ಕೊಂಡ್ರ ಮುಂದೆ ಆಗೋ ನಾಹುತನ ತಪ್ಪಿಸ್ಬೋದು. ಈಗ ಇವ್ರು ಎಷ್ಟು ಹೇಳಿದ್ರು ನಂಬಕತ್ತಿಲ್ಲ.
ವೈನಿ, ವೈನಿ.
ಪೂಜಾ ಬಾ, ಏನಾತ? ಏನಾರ ಬೇಕಿತ್ತನ? ನಾಷ್ಟ ಮಾಡ್ತಿ, ಹಾಕೊಡ್ಲಿ?
ಬೇಡ ವೈನಿ, ಆದ್ರ ನಿಮ್ಗೇನಾಗೈತ್ರಿ? ಯಾಕಿಷ್ಟು ಬೇಜಾರೊಳಗದಿರಿ?
ಏನಿಲ್ಲ ಪೂಜಾ, ಅದು.
ವೈನಿ, ನನಗೆ ಗೊತ್ತು, ಡೇ ಒನ್ ನೀವು ಈ ಮನೆಗೆ ಬಂದಾಗಿಂದಾನು ನಾನು ನಿಮಗೆ ನೋಡ್ಕೊಂತಾನ ಅದೇನಿ. ಒಂದ್ ದಿವಸಕ್ಕೂ ಈ ರೀತಿ ಮುಖನ ಸಪ್ಪಿ ಮುಖ ಹಾಕೊಂಡು ಕುಂತೇ ಇಲ್ಲ ನೀವು. ಇವತ್ತು ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿರಿ.
ಏನಿಲ್ಲ ಪೂಜಾ, ಹಂಗ ಸುಮ್ಮನೆ ಸ್ವಲ್ಪ ಹಳಿದೆಲ್ಲ ನೆನಪಂತ, ಅದಕ್ಕೆ ಬೇಜಾರಾತ.
ವೈನಿ, ನೀವ್ ಹೆಂಗಂತ ನನಗೆ ಗೊತ್ತಿಲ್ಲ. ಹಳೇದನ್ನೆಲ್ಲ ನೆನೆಸ್ಕೊಂಡು ಕೊರಗು ಅಂತ ಜೀವ ನಿಮ್ದಲ್ಲ. ಅದ್ರಾಗ ಬೇರೆ ಈ ಮನೆಗೆ ಬಂದ್ಮೇಲಿಂದ ಅಂತೂ ನನಗೆ ಅನ್ಸಿದ ಮಟ್ಟಿಗೆ ನೀವು ಅದನ್ನೆಲ್ಲ ಬಿಟ್ಟ ಬಿಟ್ಟಿರಿ ಅಂತ ಅನಿಸ್ತೈತಿ. ಆದ್ರ ಏನೋ ನೀವು ಮುಚ್ಚಿಡಾತೀರಿ. ನನ್ ಮುಂದೆ ಹೇಳೋ ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡ್ರಿ, ಹೋಗ್ಲಿ, ಪರವಾಗಿಲ್ಲ. ನನ್ನನ್ನ ನೀವು ನಿಮ್ಮಲ್ಲಿ ಒಬ್ಳು ಅಂತ ತಿಳ್ಕೊಂಡಿಲ್ಲ. ಸುಮ್ಮನೆ ಗಂಡನ ತಂಗಿ ನಾದ್ನಿ ಅಂತಂದು ಹೇಳಿ ದೂರದಿಂದನ ತಿಳ್ಕೊಂಡಿರಿ. ಅದಕ್ಕೆ ನನ್ನ ಮುಂದೆ ಏನು ಹೇಳ್ಬೇಕಂತ ನಿಮ್ಗೆ ಅನ್ಸಾತಿಲ್ಲ. ಸರಿ ಬಿಡ್ರಿ, ನಾ ಹೋಗ್ತೇನೆ.
ಏ ಪೂಜಾ, ಇರುವ ನಿಮಿಷ.
ಏನಿಲ್ಲ ಬಿಡ್ರಿ, ನನಗಷ್ಟ ನಿಮ್ಮ ಮೇಲೆ ಬಹಳ ಪ್ರೀತಿ. ನಾನು ವೈನಿ ವೈನಿ ಅಂತಂದು ಹೇಳಿ ನೀವು ಹಿಂದಿಂದ ಸುಲ್ದಾಡ್ತೇನೆ. ಆದ್ರ ನಿಮಗ ನಾನು ಎಷ್ಟು ಅಂದ್ರೂ ದೂರನ.
ಛೇ, ಇಲ್ಲ ಪೂಜಾ, ಅದು ಏನಾತಂತ ಅಂದ್ರ ಇಷ್ಟ ಆಗೈತಿ.
ಏನು, ಅಣ್ಣನ ಹಾಸ್ಪಿಟ್ಲು ಕಟ್ಟೋದು ನಿಲ್ಸೋದ್ರ ಹಿಂದೆ ಕೈವಾಡ ಇರೋದು ಕಾವ್ಯಂದ? ಏನ್ ಹೇಳಾತೀರಿ ವೈನಿ ನೀವು?
ನಿಜ ಪೂಜಾ, ನಾನು ಹೇಳಾತಿದ್ ನಿಜ.
ಆದ್ರೆ ನೀವು ಈ ವಿಷಯನ ಅಣ್ಣಗೆ ಯಾಕೆ ಹೇಳಿಲ್ಲ?
ನಿಮ್ಮ ಅಣ್ಣಾಗ ಹೇಳಿದೆ, ಆದ್ರೆ ಅವ್ರು ನಂಬಿಲ್ಲ. ಅದಕ್ಕೆ ನನಗೆ ಟೆನ್ಷನ್ ಆಗಾಕತ್ತಿದ್ದು.
ಸೌಮ್ಯ.
ರೀ.
ಅಣ್ಣ, ಏನಿದು?
ರೀ, ನಾ ಏನ್ ಮಾಡ್ದೆ ಅಂತಂದು ಹೇಳಿ ನನಗೆ ಹೊಡೆದ್ರಿ.
ಏನ್ ಮಾಡಿಲ್ಲ ಅಂತ ಹೇಳಿ ನಿನಗೆ ಹೊಡಿಬಾರ್ದು ಹೇಳಿ ನೋಡೋಣ.
ಅಣ್ಣ.
ಪೂಜಾ, ನೀನು ಸಣ್ಣಕ್ಕೆ ಈ ಮ್ಯಾಟರ್ನಾಗೆಲ್ಲ ತಲೆ ಹಾಕಕ್ ಹೋಗ್ಬೇಡ, ಹೋಗಿ ಇಲ್ಲಿಂದ ಸರಳ.
ಏನಣ್ಣ ನೀನು? ವೈನಿ ಹೇಳಾತಿದ್ರೊಳಗಡೆ ಸತ್ಯ ಐತಿ, ಅದು ಬಿಟ್ಟು ಅವರಿಗೂ ಹೊಡಿತಲ್ಲ ನೀನು ಎಷ್ಟು?
ಇಲ್ಲಿ ನೋಡು ಪೂಜಾ, ನನಗೂ ಗೊತ್ತು ನಿಮ್ ವೈನಿ ಏನ್ ಹೇಳತ್ತಾರ ಅಂತ ಹೇಳಿ. ಸುಮ್ಮನೆ ಹೋಗಿ ಹೋಗಿ ಆ ಕಾವ್ಯನ್ ಮೇಲೆ.
ಅಣ್ಣ, ನಿನಗಿನ್ನೂ ಆಕಿನ ಮ್ಯಾಲಿನ ವ್ಯಾಮೋಹ ಹೋದಂಗ್ ಕಾಣತಿಲ್ಲ, ಅದಕ್ಕ ಏನು ನಂಬಕತ್ತಿಲ್ಲ ನೀನು.
ಇಲ್ಲಿ ನೋಡು ಪೂಜಾ, ಸುಮ್ಮನೆ ಸುಮ್ಮನೆ ಇನ್ನೊಬ್ರ ಮೇಲೆ ಅಪವಾದ ಹಾಕೋದು ಸರಿಯಲ್ಲ.
ಇಲ್ಲಿ ನೋಡೋಣ, ಅವ್ರೇನ್ ಅಪವಾದ ಹಾಕಕತ್ತಿಲ್ಲ. ಆ ಕಾವ್ಯ ಹಂಗ ಅದಾಳ, ನಿನ್ಕಿಂತ ಚೆನ್ನಾಗಿ ನನಗೆ ಗೊತ್ತವಳೇನಂತಂದ್ ಹೇಳಿ.
ಸುಮ್ಮನೆ ಏನಾರ ಅಪವಾದ ಹಾಕಕ್ ಹೋಗ್ಬೇಡ. ನನಗೆ ಗೊತ್ತು ಮುಂಚೆಯಿಂದಾನು ನಿನಗೆ ಆಕಿನ್ ಕಂಡ್ರೆ ಆಗಂಗಿಲ್ಲ ಅಂತ ಹೇಳಿ. ಅದ್ರ ಸಲುವಾಗಿ ಇಷ್ಟೆಲ್ಲ ಅಪವಾದ ಹಾಕಕತ್ತೀರಿ ಇಬ್ರು ಸೇರಿ. ನಿಮ್ಗಿಬ್ರಿಗೂ ಅವಳ ಹೆಸರು ಹಾಳು ಮಾಡಕ ರೈಟ್ಸ್ ಕೊಟ್ಟಿದ್ಯಾರು?
ಅಣ್ಣ, ಹೆಸರು ಹಾಳು ಮಾಡಕ ನಮ್ಗೇನ್ ತಲೆ ಕೆಟ್ಟಿಲ್ಲ, ಇದ್ದಿದ್ದಂಗ ಹೇಳಾತೇವಿ.
ರೀ, ನಿಜ ರೀ.
ನಿನ್ನ ನಾನು ನಿಜವಾಗ್ಲೂ ಒಳ್ಳೆ ಹುಡುಗಿ ಅಂತ ಅನ್ಕೊಂಡಿದ್ದೆ, ಆದ್ರೆ ನಿನ್ ಮನಸ್ಸೊಳಗಡೆ ಕಾವ್ಯನ್ ಮೇಲೆ ಇಷ್ಟು ವಿಷ ತುಂಬಿಕೊಂಡೆ ಅಂತ ಅನ್ಕೊಂಡಿರ್ಲಿಲ್ಲ.
ರೀ, ನಾನು ಹೇಳತ್ತಿದ್ದು ನಿಜ. ನನಗೆ ಆಕಿನ ಮೇಲೆ ಯಾವುದೇ ರೀತಿ ದ್ವೇಷ ಇಲ್ಲ.
ಇಲ್ಲಾಂದ್ರ ಇಲ್ಲಿ ಸಲದ ಅಪವಾದ ಯಾಕೆ ಹಾಕಕತ್ತಿದ್ದಿ?
ಅಣ್ಣ, ನೀನ್ ಇಷ್ಟು ಕೇಳ ಮಟ್ಟಿಗೆ ಇಳಿದು ವೈನಿಗ ಹೊಡೆಯೋ ಲೆಕ್ಕಕ್ಕೆ ಬರ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಅದು ಆ ಕಾವ್ಯನ್ ಸಲುವಾಗಿ.
ಪೂಜಾ, ನಿನಗೆ ಅವಾಗ್ಲೇ ಹೇಳ್ಬಿಟ್ಟೆನಿ, ಇದು ನನ್ನ ಮ್ಯಾಟ್ರು. ಇದಕ್ಕೂ ನಿನಗೂ ಏನೂ ಸಂಬಂಧ ಇಲ್ಲ. ನಿಂದೇನೈತಿ ಆ ಕೆಲಸ ನೀನ್ ನೋಡ್ಕೊ ಹೋಗು. ಮೊದಲು ಎಕ್ಸಾಮ್ ಕಡೆ ಗಮನ ಕೊಡು. ಅದು ಬಿಟ್ಬಿಟ್ಟು ಇಲ್ಲಿ ಸಲದ ಮ್ಯಾಟ್ರ್ ಒಳಗಡೆ ತಲೆ ಹಾಕಿ ನಿನ್ ಜೀವನ ನೀ ಹಾಳು ಮಾಡ್ಕೋಬೇಡ.
ಅಣ್ಣ, ಇದು ನಮ್ ಜೀವನದ ಪ್ರಶ್ನೆನ, ಅದ್ರ ಸಲುವಾಗಿನ ನಾನು ಕೇಳಾತೀನಿ. ನಿನ್ ಕನಸು ನನಸಾಗುವಂತ ಜೀವನನ ಅಕ್ಕಿ ನಮ್ ಕೈಯಿಂದ ಕಿತ್ಕೊಳತಾಳ.
ಪೂಜಾ.
ಯಾಕಣ್ಣ, ವೈನಿಗೆ ಹೊಡೆದಂಗ ನನಗೂ ಹೊಡೆಯಂಗಿದ್ರ ಹೊಡೆದ್ಬಿಡಲ್ಲ.
ಯಾಕೆ ನೀವಿಬ್ರು ಇಷ್ಟು ಹಠ ಮಾಡತ್ತೀರಿ? ನಿಮ್ಗೆ ಯಾಕೆ ಅರ್ಥ ಆಗಾಕತ್ತಿಲ್ಲ?
ನಿನಗೆ ಯಾಕೆ ಅರ್ಥ ಆಗಾಕತ್ತಿಲ್ಲ?
ಏನಿದು ಸ್ವರೂಪ? ಪೂಜಾ?
ಅಪ್ಪ.
ಏನವ, ಯಾಕೆ ಹಿಂಗಾಗಿರಿ? ಸೌಮ್ಯ, ಯಾಕವಾ, ಏನಾತ?
ಸೌಮ್ಯ.
ಅಮ್ಮ.
ಯಾಕೋ ಯಾಕೆ ಅಳಾಕತ್ತಿದಿ? ಏನಾತಂತದ? ಏನಿಲ್ಲಮ್ಮ, ನಿನ್ ಕುಲಪುತ್ರ ಅದನಲ್ಲ, ಪಾಪ ವೈನಿಗ್ ಹೊಡೆದ.
ಮತ್ತೆ ನೋಡಮ್ಮ, ಸುಮ್ನ ಸುಮ್ನ ಕಾವ್ಯನ ಮೇಲೆ ಅಪವಾದ ಹಾಕ್ತಾರೆ ಇಬ್ರು ಸೇರಿ.
ಸ್ವರೂಪ್, ಅವ್ರು ಏನ್ ಅಪವಾದ ಹಾಕ್ಯಾರ ಅಂತಂದ ಹೇಳಿ ನನಗೆ ಗೊತ್ತಿಲ್ಲ. ಆದ್ರೆ ನೀ ಯಾವ್ದಾದೋ ಮ್ಯಾಟರಿಗೆ ತಗೊಂಡ್ ಹೋಗಿ ನನ್ನ ಸೊಸಿಗೆ ಹೊಡೆಯೋದು ನನಗೆ ಇಷ್ಟ ಆಗಂಗಿಲ್ಲ.
ಅಮ್ಮ, ಅದು ಹಂಗಲ್ಲಮ್ಮ.
ಬಾಳ ಮಾತಾಡಕ್ ಹೋಗ್ಬೇಡ, ಈಗ ಬಾಯ್ ಮುಚ್ಚು. ಸೌಮ್ಯ ಬಾರವ. ಪೂಜಾ ಸುಮ್ಮನೆ ಇಲ್ಲಿ ನಿಂತು ಮಾತಾಡಬೇಡ, ಬರ್ರಿ. ಮತ್ತಿನ್ನ ಹೊಡ್ಯಾಕೋ ಅವ ಕೈ ಎತ್ತತಾನ, ಬರ್ರಿ ಸುಮ್ಮನೆ. ಅವ ಸಿಟ್ ಮಾಡ್ಕೊಳ್ಳೋದು ಅಪರೂಪ. ಇವತ್ತು ಕೈ ಎತ್ತಾರಂತ ಅಂದ್ರೆ ಯಾರ್ದೋ ಗ್ರಹಚಾರ ಕೆಟ್ಟೈತಿ. ಬಾ ಸೌಮ್ಯ.
ಅಮ್ಮ ಅದು
ಸೌಮ್ಯ.
ಮಾವ.
ಹೌದುವಾ, ನಿಮ್ಮ ಅತ್ತಿ ಜೊತೆ ಹೋಗು. ಪೂಜಾ, ನೀನು ಹೋಗು.
ಅಪ್ಪ ಅದು ಹಂಗಲ್ಲಪ್ಪ.
ಇಲ್ಲಿ ನೋಡು, ಏನ್ ಮ್ಯಾಟ್ರ್ ಅಂತಂತ ಹೇಳಿ ನಾನು ತಿಳ್ಕೊತೀನಿ. ನೀನು ಸೌಮ್ಯ ಹೋಗ್ರಲ್ಲಿ ಮೌನ್ ಜೋಡಿ.
ಸರಿಯಪ್ಪ. ವೈನಿ ಬರ್ರಿ. ಸೌಮ್ಯ ಬರ್ವಾ. ಪೂಜಾ ಬಾ.
ಛೇ, ಯಾಕೆ ಇವ್ರು ಇದನ್ನೆಲ್ಲ ಅರ್ಥನ ಮಾಡ್ಕೊಳತ್ತಿಲ್ಲ? ಸ್ವರೂಪ್, ಅಪ್ಪ ಏನಾಯ್ತಪ್ಪ, ಯಾಕೆ ಹಿಂಗೆಲ್ಲ ಸಿಟ್ಟಾಗಿದಿ? ಅದ್ರಾಗ ಬೇರೆ ನೀನು ನಿನ್ನ ವೃತ್ತಿಗೆ ಈ ಸಿಟ್ಟು ನಿನಗೆ ಸೂಟ್ ಆಗೋದಿಲ್ಲ. ಇದನ್ನೆಲ್ಲ ನೀ ಇಟ್ಕೋಬಾರ್ದು. ನಿನಗೆ ಎಷ್ಟು ತಾಳ್ಮೆ ಐತಿ, ನೀನೇ ಇಷ್ಟು ಸಿಟ್ಟು ಮಾಡ್ಕೊಂಡಿ ಅಂತಂದ್ರೆ ಅಂಥದ್ದು ಏನಾಗೈತಿ? ಅಪ್ಪ, ನೀವು ಅರ್ಥ ಮಾಡ್ಕೊಂಡ್ರಿ, ಇವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಅದು ಈಕಿ ಸೌಮ್ಯ ಅದಾಳಲ್ಲ, ಕಾವ್ಯನ ಮೇಲೆ ಏನೇನೋ ಅಪವಾದ ಹಾಕಕತ್ತಾಳ. ಅಪವಾದನ? ಏನದು? ಅದು ನಮ್ಮ ಹಾಸ್ಪಿಟ್ಲ್ ಕಟ್ಟೋದೈತಲ್ಲ, ಅದಕ್ಕೆಲ್ಲ ಕಲ್ಲು ಹಾಕಕತ್ತಿದ್ದು ಕಾವ್ಯನ ಅಂತ. ಏನು ಏನ್ ಹೇಳಾತಿದ್ದಿ ನೀನು? ಹೌದಲ್ಲಪ್ಪ, ನಿಮಗೆ ನಂಬಕ ಆಗತ್ತಿಲ್ಲಲ್ಲ, ನನಗೂ ಹಂಗಾಗಿತ್ತು, ಅದಕ್ಕೆ ನನಗೂ ಸಿಟ್ಟು ಬಂತು. ಅಷ್ಟೇ ಅಲ್ಲ, ನಾನು ಆಕಿಗೆ ಅಲ್ಲೇ ವಾರ್ ಮಾಡಿ ಬಂದಿದ್ದೆ ಸೌಮ್ಯಾಗ. ಇಲ್ಲಿ ಬಂದು ಮತ್ತೆ ಪೂಜಾ ಮುಂದೆ ಅದನ್ನ ಹೇಳಾತಾಳ, ಎಲ್ಲಾರ ಮುಂದೆ ಹಂಗ ಹೇಳಿ ಕಾವ್ಯನ ಹೆಸರನ್ನ ಹಾಳು ಮಾಡಾತಾಳ. ಅಲ್ಲ, ಒಂದ್ ಸ್ವಲ್ಪ ಬಿಡಿಸಿ ಹೇಳಪ್ಪ, ನನಗೆ ಅರ್ಥ ಆಗತ್ತಿಲ್ಲ. ಅಷ್ಟಕ್ಕೂ ಈ ವಿಷಯ ಸೌಮ್ಯಾಗ ಹೆಂಗ್ ಗೊತ್ತಾತು? ಅದು ಅವ್ರ ವೈನಿ ಅದಾರಲ್ಲ ಅಲ್ಲೇ, ಅಂದ್ರ ಜೀವನದ ಹೆಂಡತಿ ಸ್ವಾತಿ, ಸ್ವಾತಿ ಅಕ್ಕನ ಹೇಳಿದ್ರಂತ ಫೋನ್ ಮಾಡಿ. ಮತ್ತೆ ಏನಾರ ತಿರುಳಿದ್ದೇ ಇರ್ತದಲ್ಲೇನಪ್ಪ? ಅಲ್ಲಪ್ಪ, ಸ್ವಾತಿ ಅಕ್ಕಗ ಹೆಂಗಂತಂದೇಳಿ ನಿಮ್ಗೆ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕಂದ್ರ ಸೌಮ್ಯಾನ್ ಜೊತೆಗೆ ನನ್ನ ಮದ್ವೆ ಆಗಾಕ, ಕಾವ್ಯಾನ್ ಜೊತೆಗೆ ನನ್ನ ಮದ್ವೆ ಮುರಿಯೋ ಕಾರಣನ ಅವರು. ಇಲ್ಲಿ ನೋಡು, ಅವ್ರು ಒಳ್ಳೇದ್ ಮಾಡಿದ್ರು ಕೆಟ್ಟದ್ ಮಾಡಿದ್ರು, ಅದರಿಂದ ನಮಗೆ ಒಳ್ಳೇದ ಆತಲ್ಲ. ಆದ್ರಪ್ಪ ಹಂಗಂತಂತ ಹೇಳಿ ಕಾವ್ಯಾನ್ ಮೇಲೆ ಸುಮ್ಮನೆ ಸುಮ್ಮನೆ ಅಪವಾದ ಹಾಕೋದು ತಪ್ಪಲ್ಲ. ಹೌದು, ಈ ವಿಷಯ ಸ್ವಾತಿ ಹೆಂಗ್ ಗೊತ್ತಾತಂತ? ಅದು ಕಾವ್ಯ ಅವ್ರ ಅತ್ತಿ ಮಗ ಅದನ್ನಲ್ಲ, ಅಂದ್ರೆ ಅವ್ರ ಮಾವನ್ ಮಗ, ಅವ್ನ್ ಕೋದಂಡ ಫಾರಿನ್ ಇಂದ ಬಂದಿದ್ದಂತ. ಅವ್ರಿಬ್ರು ರೂಮ್ ಒಳಗಡೆ ಮಾತಾಡೋದನ್ನ ಸ್ವಾತಿ ಅಕ್ಕ ಕೇಳಿಸ್ಕೊಂಡು ಹೇಳ್ಯಾರ. ಇದ್ರು ಇರ್ಬೋದಲ್ಲೇನಪ್ಪ, ಆ ಕೋದಂಡ ಮೊದ್ಲ ಸರಿ ಇಲ್ಲ, ಈಕಿ ಕಾವ್ಯನೂ ಅವ್ರ ಜೊತೆಗೆ ಸೇರಾಳ ಅಂತಂದ್ರ ಮತ್ತ ಆಕಿನೂ ಹಂಗಾಗತ್ತಿರ್ತಾಳ. ಏನೋ ಅಪ್ಪ, ಇದು ಯಾವ್ದು ನನಗೆ ನಂಬೋ ತರಾನೇ ಇಲ್ಲ, ಇದು ಸಾಧ್ಯನೇ ಇಲ್ಲ. ಕಾವ್ಯ ಅಂತ ಹುಡುಗಿನ ಸಾಧ್ಯನೇ ಇಲ್ಲಪ್ಪ. ಅಷ್ಟಕ್ಕೂ ಇದನ್ನೆಲ್ಲ ಮಾಡಿದ್ರ ಆಕಿಗೆ ಏನ್ ಸಿಗ್ತೈತಿ? ಇಲ್ಲಿ ನೋಡು ಸ್ವರೂಪ, ನೀನು ಒಂದ್ ಕಡೆಯಿಂದ ಯೋಚನೆ ಮಾಡ್ಬೇಡ. ನನಗೆ ಗೊತ್ತು ನಿನ್ ಮನ್ಸೊಳಗಡೆ ಎಲ್ಲೋ ಒಂದ್ ಕಡೆ ಕಾವ್ಯ ಕುತ್ಕೊಂಡಾಳ ಅಂತಂದ ಹೇಳಿ. ಹಂಗಂತಂದೇಳಿ ಸರಿ ಯಾವ್ದು ತಪ್ಪು ಯಾವ್ದು ತಿಳ್ಕೊಳ್ದೇ ಇರೋಷ್ಟು ಸಣ್ಣವನು ನೀನಲ್ಲ. ಅಪ್ಪ, ನನಗೆ ಆಕಿನ ಮೇಲೆ ಯಾವ್ದೇ ರೀತಿ ಪ್ರೀತಿ ಅನ್ನೋದಿಲ್ಲ. ನನ್ನ ಮನ್ಸೊಳಗಡೆ ಇವಾಗ್ಲೂ ಸೌಮ್ಯನ ಇರೋದು. ಕಾವ್ಯನ ಅವಾಗ ಮನ್ಸಿಂದ ಹೊರಗೆ ಹಾಕಿನ ನಾನು ಸೌಮ್ಯಗ ತಾಳಿ ಕಟ್ಟಿದ್ದು. ಆದ್ರೆ ಸುಮ್ಮನೆ ಸುಮ್ಮನೆ ಒಂದ್ ಹೆಣ್ಣಿನ ಮೇಲೆ ಅಪವಾದ ಹಾಕಿದ್ರ ಅದನ್ನ ನೋಡ್ಕೊಂಡು ಸಹಿಸ್ಕೊಂಡು ನಾನು ಹೆಂಗಿರ್ಲಿ ಅಪ್ಪ? ಅಪವಾದ ಅಂತ ಯಾಕಂತಿದ್ದಿ? ಒಂದೇದು ಕಾವ್ಯಾಗಿದ್ರಿಂದ ಏನ್ ಉಪಯೋಗ ಅಂತ ಕೇಳಿದ. ನಿಜಾಪ, ಇದರಿಂದ ಆಕಿಗೆ ಏನು ಉಪಯೋಗ? ಇಲ್ಲಿ ನೋಡು, ಮೊದಲಾಗೀಗ ಸೌಮ್ಯನ್ ಕಂಡ್ರೆ ಆಗ್ ಬರೋದಿಲ್ಲ. ಎರಡನೇದು, ನನಗ ಅವತ್ತ ನಿಮ್ಮಿಬ್ಬರ ನಡುವ ನಡೆದಿದ್ದು ಮಾತು ಹೇಳಿದ್ದಿ ನೆನಪೈತಿ? ಅಂದ್ರ ನಿನ್ ಮಧ್ಯೆ ಕಾವ್ಯನ್ ಮಧ್ಯ ಅದ ಫಾರಿನಿಗೆ ಹೋಗೋಣ ಅಂತ ಕರೆದ್ಲು, ನೀನೇನಂದಿ? ನನಗ ನಂದು ಎಂಬಿಷನ್ ಐತಿ, ಅಂದ್ರೆ ನನ್ನ ಓನ್ ಹಾಸ್ಪಿಟಲ್ ಕಟ್ಬೇಕು ಅನ್ನೋದ ನನ್ನ ಜೀವನದ ಮುಖ್ಯ ಗುರಿ, ಅದನ್ನ ಬಿಟ್ಟು ನಾನು ಎಲ್ಲೂ ಬರೋದಿಲ್ಲ ಅಂತ ಅಂದೆ. ಹೌದಲ್ಲ, ಆಕಿಗ ಅಲ್ಲೇ ಹೊಟ್ಟ ಬಿದ್ದಿತ್ತು. ಅಂದ್ರೆ ಆಕಿಗ ನೀ ಹಾಸ್ಪಿಟಲ್ ಕಟ್ಟದ್ರ ಸಲುವಾಗಿ ಆಕಿನ ಜೊತೆ ನೀ ಫಾರಿನಿಗೆ ಬರಕ್ ಒಪ್ಕೊಳ್ಳಿಲ್ಲ, ಆಕಿನ ಜೀವನನ ನೀನು ಅಂದ್ರೆ ಆಕಿನ ಮದುವೆ ಆಗಕ ನೀನು ಒಪ್ಕೊಳ್ಳಿಲ್ಲ. ಹಂಗಾಗಿ ಆಕಿಗೆ ಅದು ಮನ್ಸೊಳಗಡೆ ಐತಿ. ಆಮೇಲೆ ಇನ್ನೊಂದು, ಸೌಮ್ಯ ಅನ್ಕೊಂಡ್ರ ಮುಂಚೆಯಿಂದನೂ ಆಗಲ್ಲ. ಅದ್ರಾಗ ಬೇರೆ ಅವರೆಲ್ಲ ಏನ್ ಹಬ್ಬ ಸರ್ ಹೇಳಿ ನೋಡೋಣ, ಸೌಮ್ಯನ್ ಕಾಲ್ಗುಣ ಸರಿ ಇಲ್ಲ, ಕೈಯಾಗ ಏನೋ ಕೆಲಸ ಇದ್ರು ಸಹಿತ ಆಗೋದಿಲ್ಲ ಅಂತಂತೇಳಿ. ಹೌದಲ್ಲ? ಹ್ಞೂ ಅಪ್ಪ, ಆದ್ರ ಇಲ್ಲಿ ನೋಡು ಸ್ವರೂಪ್, ಒಂದು ಮಾತ್ರ ಸತ್ಯ, ಕಾವ್ಯ ನಿನ್ ಕೆಲಸನ ಹಾಳು ಮಾಡಿದ್ರ ಅಂದ್ರ ಅಕ್ಕಿನ್ನ ನೀನು ಮದುವೆ ಆಗಕ್ಕೆ ಒಪ್ಕೊಳ್ಳಿಲ್ಲ. ಎದ್ರ ಸಲುವಾಗಿ? ಈ ಹಾಸ್ಪಿಟಲ್ ಕಟ್ಟೋದ್ರ ಸಲುವಾಗಿ. ಅಕ್ಕಿನ ಕನಸನ್ನ ನೀನ್ ನುಚ್ಚು ನೂರು ಮಾಡ್ದಿ, ಅದ್ರ ಸಲುವಾಗಿ ಅಕ್ಕಿ ನಿನ್ ಕನಸನ್ನ ನುಚ್ಚು ನೂರು ಮಾಡ್ಬೇಕಂತ ಹೊಂಟಿದ್ ಮಾತ್ರ ಸತ್ಯ. ಆಮೇಲೆ ಒಂದ ಕಲ್ಲೊಳಗಡೆ ಎರಡು ಹಕ್ಕಿ ಹೊಡೆಯೋ ಪ್ರಯತ್ನನೂ ಮಾಡಿರ್ಬೋದಲ್ಲ.
ಸೌಮ್ಯನ ಹೆಸರು ಹಾಳು ಮಾಡ್ಬೇಕು, ಇಲ್ಲಿ ಮೊದ್ಲ ಅಮ್ಮಗ ಕಿನ್ಕೊಂಡ್ರೆ ಆಗೋದಿಲ್ಲ, ಅಮ್ಮಗ ಆಕಿನ ಮೇಲೆ ಒಂದ್ ರೀತಿಯಿಂದ ಕಾಲ್ಗುಣ ಸರಿ ಇಲ್ಲ ಅನ್ನೋದೆಲ್ಲ ಬಂದ್ಬಿಟ್ಟೈತಲ್ಲ, ಅದೆಲ್ಲ ಮ್ಯಾಟ್ರಕ್ಕೆ ಗೊತ್ತೈತಿ. ಹಂಗಾಗಿ ಇದನ್ನೆಲ್ಲ ಮಾಡ್ತಿರ್ಬೋದಲ್ಲ, ನಾವು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಪ್ಪ. ಅಪ್ಪ ನೀವು ನಾನು ನಂಬ್ತೇನಪ್ಪ. ಈಗ ನಾ ಏನ್ ಮಾಡ್ಲಿಯಪ್ಪ? ಏನಿಲ್ಲ, ಭಾಳ ತಲೆ ಕೆಡಿಸ್ಕೋಬೇಡ. ಈಗ ನಿನ್ ಹಾಸ್ಪಿಟ್ಲದು ಕಾವ್ಯನ ಕೈ ಹಾಕ್ಯಾಳ, ಈ ಕೆಲಸ ಹಾಳು ಮಾಡ್ಬೇಕು ಅನ್ನೋದು ನಿಜಾನ ಆಗಿತ್ತು ಅಂದಿದ್ರ ಅದಕ್ಕೆ ನಾವು ಸೊಲ್ಯೂಷನ್ ಹುಡ್ಕೋಬಹುದು. ಅಪ್ಪ, ನಾನು ಆಲ್ರೆಡಿ ಸೂರಜ್ ಲಾಯರ್ ಅದಾರಲ್ಲ, ಅವ್ರ ಹತ್ರ ಹೋಗಿ ಎಲ್ಲ ಡೀಟೇಲ್ಸ್ ಹೇಳೇನಿ, ಹಿಂಗೆ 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 ಆಗೈತಿ ಅಂತ ಹೇಳಿ. ಅವರು ನಿಮ್ಗೆ ಏನೋ ಸಣ್ಣ ಮ್ಯಾಟರ್ ಗೊತ್ತಾದ್ರೂ ಅದು ನಿಮ್ಗೆ ಸರಿ ಇಲ್ಲ ಅಥವಾ ಏನು ಇಂಪಾರ್ಟೆಂಟ್ ಇಲ್ಲ ಅಂತ ಅನ್ಸಿದ್ರು ಕೂಡ ನನಗೆ ಹೇಳ್ರಿ ಅಂದ್ರು. ಮತ್ತೆ ಇದು ಇಷ್ಟು ದೊಡ್ಡ ಮ್ಯಾಟರ್ ಐತಿ, ಹೇಳೋಂಗ್ ಹೇಳಲ್ಲ, ಅವ್ರು ವಿಚಾರ ಮಾಡ್ತಾರ, ಸರಿ ಅದು ತಪ್ಪು ಅದು ಅಂತ ಹೇಳಿ ಗೊತ್ತಾಗ್ತೈತಿ. ಸರಿಯಪ್ಪ, ನಾ ಅವ್ರ ಹತ್ರ ಮಾತಾಡ್ತೇನೆ. ಸರಿ, ಮೊದಲು ಸೌಮ್ಯಾಗ ಪೂಜಾಗ ಸಮಾಧಾನ ಮಾಡು. ಸರಿಯಪ್ಪ, ಹೋಗಿ ಸಾರಿ ಕೇಳು, ಇಲ್ಲದ್ದೆಲ್ಲ ತಲೆ ಒಳಗೆ ಹಾಕೊಳಕ್ ಹೋಗ್ಬೇಡ. ಮೊದಲು ನಿನಗೆ ನಿನ್ನ ಫ್ಯಾಮಿಲಿ, ಆಮೇಲೆ ಉಳಿದವರು. ಅದು ಅಪ್ಪ. ಅಲ್ಲ ಸ್ವರೂಪ್, ನೀನು ಹೆಂಗ ಸೌಮ್ಯನ ಮೇಲೆ ಇಷ್ಟು ಸಿಟ್ಟು ಮಾಡ್ಕೊಂಡಾಕಿ ಹೊಳೆ ಲೆವೆಲ್ಗೆ ಹೋದಿ ಅಂತ ನನಗೆ ಅರ್ಥ ಆಗತ್ತಿಲ್ಲ. ನೀನ್ ಮೊದಲ ಬಹಳ ಸಮಾಧಾನದಿಂದ ಇರೋನು. ಅದ್ರ ಬೇರೆ ಸೌಮ್ಯ ಹಂಗ ಸುಳ್ಳು ಸುಳ್ಳು ಹೇಳೋದಿಲ್ಲ. ಏನಾರ ಒಂದ್ ಸ್ವಲ್ಪ ಗಾಳಿ ಇದ್ದಾಗ, ಅಂದ್ರೆ ಅದು ಶಕ ಇದ್ದಾಗ ಆಕಿ ಹೇಳೋದು. ಹಂಗ ಇನ್ನೊಬ್ರ ಮೇಲೆ ಅವಳು ಅಪವಾದ ಹಾಕಲ್ಲಪ್ಪ. ನೀನ್ ಅವಳು ಮುಂಚೆನ ಹೇಳಿದಾಗ ನಂಬಬೇಕಿತ್ತು. ನಿನಗೆ ನಂಬಿಕೆ ಇಲ್ಲ ಅಂದ್ರೆ ನನ್ನ ಹತ್ರ ಬಂದು ಡಿಸ್ಕಸ್ ಮಾಡ್ಬೇಕಿತ್ತು. ಅದು ಬಿಟ್ಟು ಹೌದಪ್ಪ, ನಾನು ತಪ್ಪು ಮಾಡ್ಬಿಟ್ಟೆ. ಸರಿ ಬಿಡು, ಏನ್ ಚಿಂತಿಲ್ಲ. ಮೊದಲು ಹೋಗಿ ಫೋನ್ ಮಾಡು, ಫೋನ್ ಮಾಡಿ ಮಾತಾಡ ಸೂರಜ್ ಲಾಯರ್ ಹತ್ರ. ಆಮೇಲೆ ಸೌಮ್ಯಾಗ ಪೂಜಾಗ ಹೋಗಿ ಸಾರಿ ಕೇಳು. ಸರಿಯಪ್ಪ. ಹುಚ್ಚ ಹುಡುಗ ಯಾಕೋ ಭಾಳ ಪೇಷನ್ಸ್ನ ಕಳ್ಕೊಳತಾನಂತ ಅನ್ಸಾತೈತಿ. ಇವ್ನ ವೃತ್ತಿ ಧರ್ಮಕ್ಕೆ ಇರ್ಬೇಕಾದಂಥ ಪೇಷನ್ಸ್ನೆಲ್ಲ ಈಗ ಕಳ್ಕೊಳತಾನ. ಆಕಿಗೂ ಬಯಸಿದ್ದ ಅನಿಸ್ತೈತಿ, ಕಾವ್ಯ ಈ ರೀತಿ ಮಾಡ್ತಾಳ ಅಂತ ಹೇಳಿ ನನಗೂ ನಂಬಕ್ಕಾಗತ್ತಿಲ್ಲ. ಆದ್ರೆ ಅದನ್ನ ಅಲ್ಲಿ ಕಳೆಯೋಂಗೂ ಇಲ್ಲ. ನನ್ನ ಸ್ನೇಹಿತನ ಮುಂದೆ ಹೇಳ್ಬಿಟ್ರೆ ಇಲ್ಲಿಗ ಎಲ್ಲ ಮುಗಿಸ್ಬಿಡ್ತಾನ. ಆದ್ರ ನನಗೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಯಾವ್ದೇ ರೀತಿಯ ಆಧಾರಗಳಿಲ್ಲದೆ ಅವನ ಹತ್ರ ಮಾತಾಡೋದು ನಮ್ಮ ಸ್ನೇಹಕ್ಕೂ ಮುಳ್ಳಾಗ್ತೈತಿ. ಅದ್ರ ಸಲುವಾಗಿ ಮೊದಲು ಅದೆಲ್ಲ ಏನೇನೈತಿ ಎಲ್ಲ ಕಲೆಕ್ಟ್ ಮಾಡೋಣ, ಆಮೇಲೆ ಅವನ ಹತ್ರ ಮಾತಾಡೋಣ. ಅವನಿಗೂ ಮೊದಲ ಮಗಳಂದ್ರೆ ಭಾಳ ಪ್ರೀತಿ. ಮೊದಲ ಸುಮ್ಮನೆ ಹಂಗ ಹೋಗಿ ಹೇಳಿದ್ರೆ ಮನ್ಸಿಗೆ ಭಾಳ ಬೇಜಾರು ಮಾಡ್ಕೊಂತಾನ. ಅದ್ರಾಗ ಬೇರೆ ಸೌಮ್ಯನ ಅವನ ಸಾಕಿ ಬೆಳೆಸನ, ಕೊನಿಗ ಸೌಮ್ಯನ ಮೇಲೆ ತಪ್ಪು ತಿಳ್ಕೊಂತಾನ. ಸೌಮ್ಯ ತನ್ನ ಜೀವನ ಚಲೋ ಇರೋದ್ರ ಸಲುವಾಗಿ ನನ್ನ ಮಗಳ ಮೇಲೆ ಏನೇನೋ ಅಪವಾದ ಹಾಕಕತ್ತಾಳ ಅಂತ ತಿಳ್ಕೊಂತಾನ. ಹಂಗಾಗಿ ಇಲ್ಲ, ಹಿಂಗೆಲ್ಲ ಆಗಕ್ ಕೊಡಬಾರ್ದು. ಶಾರದಾ.
ಏನ್ರಿ, ನಿಮ್ಮ ಮಗ ಎಲ್ಲಿ ಹೋದ?
ಏನಿಲ್ಲ, ಎಲ್ಲದಾರ ಇಬ್ರು.
ಅಲ್ರಿ, ಪಾಪ ನನ್ ಸೊಸಿ ಮೇಲೆ ಹಂಗ್ ಹೊಡಿತಾನಲ್ಲ, ಅವನಿಗೆ ಗೊತ್ತಾಗ್ತಿತ್ತಿಲ್ಲ? ಅಷ್ಟಕ್ಕೂ ಆಕಿ ಹೇಳಿದ್ರೊಳಗಡೆ ತಪ್ಪೇನೈತಿ? ಇದ್ರೂ ಇರ್ಬೋದಲ್ಲ, ಅದನ್ನ ಕುತ್ಕೊಂಡು ವಿಚಾರಿಸ್ಬೇಕು, ನಮ್ ಹತ್ರ ಮಾತಾಡ್ಬೇಕು. ಸುಮ್ನೆ ಬಾಯಿಗೆ ಸಿಕ್ಕಂಗ್ ಮಾತಾಡಿ ಹೊಡೆಯೋದಲ್ಲ.
ಈಗ ಶಾರದಾ, ನಾ ಎಲ್ಲ ತಿಳಿಸ್ ಹೇಳೀನಿ, ಅವನಿಗೂ ಅರ್ಥ ಆಗೈತಿ. ನೀ ಸುಮ್ಮನೆ ಅದನ್ನ ದೊಡ್ಡ ಸೀನ್ ಕ್ರಿಯೇಟ್ ಮಾಡಕ್ ಹೋಗ್ಬೇಡ.
ಅಲ್ರಿ, ಹೆಂಡತಿಗಿಂತ ಆಕಿನ ಮೇಲೆ ನಂಬಿಕೆ ಜಾಸ್ತಿ ಆದಂಗ ಆತಲ್ಲ. ಈಕಿನ ಮನ್ಸಿಗೆ ಈಗ ಪೆಟ್ಟು ಬಿಟ್ಟಿಲ್ಲ ಅಂದ್ರ ಅವನ್ ಮನ್ಸಿಂದ ಇನ್ನೂ ಕಾವ್ಯ ಹೋದಂಗಿಲ್ಲ.
ಇಲ್ಲಿ ನೋಡು ಶಾರದಾ, ನೀನ ಹಿಂಗ್ ಮಾತಾಡಕತ್ತಿ ಅಂತ ಅಂದ್ರ ಆಕಿಗೆ ಇನ್ನೂ ಮನ್ಸಿಗೆ ಬೇಜಾರಾಗ್ತೈತಿ. ಈಗ ನೀನು ನಿನ್ನ ಮಗನೂ ಕೆಟ್ಟ ಮಾಡಬಾರ್ದು, ಸೊಸಿನೂ ಕೆಟ್ಟ ಮಾಡಬಾರ್ದು. ಇಬ್ರು ಜೀವನ ಚಂದಾಗಿ ಇರ್ಬೇಕು ಅಂತಂದ್ರ ನಾವು ತಗೊಳ್ಳೋಂತ ಒಂದೊಂದು ನಿರ್ಧಾರನೂ ಕರೆಕ್ಟ್ ಆಗಿರ್ಬೇಕು.
ಅರೇ, ಯಾಕ್ರಿ ನಮ್ಮ ಮಗ ಹಿಂಗ ಆಕತಾನ? ಅವ್ನ್ ಎಷ್ಟು ಸಮಾಧಾನದಿಂದ ಇದ್ದ. ಅವ್ನ್ ಹಾಸ್ಪಿಟಲ್ ಕಟ್ಟೋ ಕನಸು ನನಸು ಆಗ್ತತಲ್ಲ?
ಆಗ್ತೈತಿ ಶಾರು, ಆದ್ರೆ ಅದಕ್ಕೆ ಸ್ವಲ್ಪ ತಾಳ್ಮೆ ಇರ್ಬೇಕು. ಇವ್ನು ಈಗ ಇಷ್ಟೆಲ್ಲ ತಾಳ್ಮೆ ಕಳ್ಕೊಂಡ್ರ ನೋಡು, ಸೌಮ್ಯಾಗ ಏನಾರ ಅದರಿಂದ ಕೆಟ್ಟಾಗದೈತ. ಈಗ ಕಾವ್ಯ ಹಿಂಗ್ ಮಾಡತ್ತಾಳ ಅಂತ ಹೇಳಿ ವಿಷಯ ಗೊತ್ತಾದ ತಕ್ಷಣ ಬಂದು ಈಗ ಇವ್ನ ಮುಂದೆ ಹೇಳಿದ್ಲು. ಅದನ್ನ ಇವ ನನ್ನ ಹತ್ರ ಬಂದು ಡಿಸ್ಕಸ್ ಮಾಡ್ಬೇಕಿತ್ತು. ನಂಬೋದು ಬಿಡೋದು ಆಮೇಲೆ ಇತ್ತು. ಅದು ಬಿಟ್ಬಿಟ್ಟು ಅದನ್ನ ಅಲ್ಲೇ ಆಕಿಗೆ ಬೈದು ಬಿಟ್ಟು ಬಂದ್ಬಿಟ್ರೆ ನಾಳೆ ಅದು ನಿಜ ಇದ್ರೂ ಸಹಿತ, ಅಂದ್ರ ಒಂದ್ ವೇಳೆ ಆಕಿ ಮಾಡಾಕತ್ತಿದ್ದು ಖರೇನ ಇತ್ತು ಅಂತ ಅಂದ್ರ ಈಗ ನಮ್ಗೆ ಗೊತ್ತಾಗೈತಿ, ಅದನ್ನ ತಡಿಬೋದು, ಹಾಸ್ಪಿಟಲ್ ಕಟ್ಟಕ್ ಅನಸ್ ನಾನು ಅನಸ್ ಮಾಡ್ಕೋಬಹುದು. ಅದನ್ನ ಬಿಟ್ಬಿಟ್ಟು ಹಿಂಗೆಲ್ಲ ಇವನು ನೆಗ್ಲೆಕ್ಟ್ ಮಾಡಿದ್ರ, ಕೆಲವೊಂದ್ಸಲ ಯಾವತ್ತೂ ಯಾವ್ದನ್ನು ನೆಗ್ಲೆಕ್ಟ್ ಮಾಡಕ್ ಹೋಗ್ಬಾರ್ದು.
ಹೌದ್ರಿ, ಈಗ ಎಲ್ಲಿ ಹೋದ?
ಇಲ್ಲ, ಅವ್ರ ಯಾರೋ ಫ್ರೆಂಡ್ ಲಾಯರ್ ಅದಾರಂತಲ್ಲ, ಅವನ ಹತ್ರ ಮಾತಾಡ್ಬರ್ತೇನೆ ಅಂತ ಹೇಳ್ಬೋದಾ? ಅಪ್ಪ, ಫೋನ್ ಮಾಡಿದ್ದೇನಪ್ಪ? ಹ್ಞೂ ಅಪ್ಪ, ಮಾಡಿದ್ದೆ. ಅವರು ಅದನ್ನ ಸ್ವಲ್ಪ ಅವ್ರನ್ನ ಅಂದ್ರೆ ಸ್ವಾತಿ ಅಕ್ಕನ ಮೀಟ್ ಮಾಡ್ಸಕ್ ಆಗ್ತೈತೇನ ಅಂತ ಕೇಳಿದ್ರು. ಹೌದಾ? ಹಂಗಾರ ಸ್ವಾತಿ ಬರ್ತಾಳ ಮೀಟ್ ಆಗಕ? ಅಪ್ಪ, ಅದ ಈಗ ಸೌಮ್ಯ ಪೂಜಾನ ಹೆಲ್ಪ್ ಬೇಕು.
ಹಾ, ಇದಕ್ ಮಾತ್ರ ಸೌಮ್ಯಂದು ಪೂಜಾ ಅಂತ ಹೆಲ್ಪ್ ಬೇಕು. ಅವ್ರ ಏನಾರ ಹೇಳಿದ್ರೆ ಅವ್ರ ಮೇಲೆ ಬೈಯೋದು ಸಿಡ್ಕೋದು, ಹೌದಲ್ಲ?
ಅಮ್ಮ ಪ್ಲೀಸ್ ಅಮ್ಮ. ಶಾರದಾ ಸುಮ್ಮನಿರು. ಕೆಲವೊಂದ್ಸರಿ ಕೆಲವೊಂದು ನಿರ್ಧಾರಗಳನ್ನ ತಗೊಳಕ ಕಠಿಣ ಮನಸ್ಸು ಬೇಕು. ಅವ್ನ ಪಾಪ ಏನ್ ಮಾಡ್ಬೇಕನ್ನೋದು ಗೊತ್ತಾಗಿಲ್ಲ, ಅದಕ್ಕೆ ಹೇಳೋಣ.
ಅಲ್ಲೋ ಸ್ವರೂಪ, ನಿನಗ ಕಾವ್ಯನ್ ಮೇಲೆ ಇರೋ ಅಷ್ಟು ನಂಬಿಕೆ ನನ್ನ ಮನೆಗಿನವ್ರ ಮೇಲೆ ಇಲ್ದಂಗ ಆಗ್ಬಿಡ್ತಲ್ಲ. ನನ್ ಸೊಸಿ ಅಂತಕೇನ? ಅವಳಿಂದ ಯಾರ ಜೀವನನೂ ಹಾಳಾಗಿಲ್ಲ, ಹಾಳಾಗೋದು ಇಲ್ಲ. ಅಕ್ಕಿ ಯಾರ ಮೇಲೂ ಆ ರೀತಿ ಅಪವಾದ ಹಾಕಲ್ಲ. ನನ್ ಸೊಸಿ ಬಂಗಾರ, ಬಂಗಾರದಂತ ಸೊಸಿ ಮೇಲೆ ಅಪವಾದ ಹಾಕ್ತಿಯಲ್ಲ.
ಅಮ್ಮ ನನ್ ಕ್ಷಮಿಸಮ್ಮ, ನನ್ ತಪ್ಪಾತು. ಪೂಜಾನ ಸೌಮ್ಯನ ಕರಿಯಮ್ಮ, ಮಾತಾಡ್ಬೇಕು.
ಏನಿಲ್ಲ, ನಿಂದು ತೊಂದ್ರೆ ನಿನಗ್ ಬಿಟ್ಟಿದ್ದು. ನೀನು ಹೆಂಗ ಮಾಡಿ ಅದನ್ನ ತೊಂದ್ರೆನ ನಿವಾರಣೆ ಮಾಡ್ಕೋ. ನನ್ ಸೊಸಿನಾಗ್ಲಿ ನನ್ ಮಗಳನ್ನಾಗ್ಲಿ ಇದ್ರಾಗ ಎಳ್ಯಾಕ್ ಹೋಗ್ಬೇಡ.
ಅಪ್ಪ ನೀವಾರು ಹೇಳ್ರಿ ಅಪ್ಪ. ನಾ ಮಾತಾಡ್ತೀನಿ, ಸುಮ್ಮನಿರು. ಶಾರದಾ, ಅವನು ಯಾವ್ದೋ ಗಳಿಗೆ ಒಳಗಡೆ ಆ ನಿರ್ಧಾರ ತಗೊಂಡ ಅಂತಂತ ಹೇಳಿ ನೀನು ಈ ರೀತಿ ಮಾತಾಡೋದು ತಪ್ಪಾಗ್ತೈತಿ. ಈಗ ನೀನು ಈ ರೀತಿ ಮಾಡಿದೆ ಅಂದ್ರೆ ಅವನಿಗೂ ನಿನ್ಗೂ ಏನ್ ವ್ಯತ್ಯಾಸ ಹೇಳಿ ನೋಡೋಣ.
ಅರೆ ಅದು ಹಂಗಲ್ಲ.
ಏನಿಲ್ಲ, ನೀ ಸ್ವಲ್ಪ ಸುಮ್ಮನಿರು. ಪೂಜಾ, ಸೌಮ್ಯ, ಬರ್ರವಾ ಇಲ್ಲಿ ಇಬ್ರು.
ಅಪ್ಪ.
ಮಾವ.
ಇಲ್ಲಿ ನೋಡು, ಸ್ವಾತಿ ನಿನ್ ಜೊತೆ ಚಲೋದಾಳೆ ಪೂಜಾ?
ಹ್ಞೂ ಅಪ್ಪ, ಯಾಕಪ್ಪ?
ಅದು ಸೌಮ್ಯ, ಸ್ವಾತಿಗೆ ಫೋನ್ ಮಾಡಿ ನಾಳೆ ಬರಾಕ್ ಹೇಳ್ತೀಯವ?
ಅದು ಮಾವ, ನನಗೆ ಮನೆಗೆ ಹೋದಾಗ ಫೋನ್ ಮಾಡಬೇಡ, ಸುಮ್ಮನೆ ಒಂದಕ್ಕೆ ಎರಡು ಆಗ್ತೈತಿ ಅಂತಂದು ಹೇಳಿ ಅವರು ಹೊರಗೆ ಬಂದಾಗ ನನಗೆ ಹೇಳಿದ್ರು. ಈಗ ನಾನು ಮನ್ಯಾಗ ಫೋನ್ ಮಾಡಿದ್ರ ಸುಮ್ಮನೆ ಅಂದ್ರೆ ಅಮ್ಮ ದೊಡ್ಡಮ್ಮ ಅವರೆಲ್ಲ ಏನು ತಿಳ್ಕೊಂತಾರೇನೋ ಗೊತ್ತಿಲ್ಲ.
ಅದು ನಿಜಾನ ಬಿಡ. ಇಷ್ಟು ದಿವಸದಾಗ ಯಾವತ್ತೂ ನೀ ಫೋನ್ ಮಾಡಿಲ್ಲ, ಸಡನ್ ಆಗಿ ಫೋನ್ ಮಾಡಿದಿ ಅಂತ ಅಂದ್ರೆ ನಮ್ಮ ಹಣೆ ಬರ್ಕೋಕೆ ಕಾವ್ಯನೂ ಅಲ್ಲೇ ಇದ್ರ ಏನ್ ಮಾಡೋದು? ಅಪ್ಪ, ಪೂಜಾನ್ ಕಡೆಯಿಂದ ಫೋನ್ ಮಾಡ್ಸಿದ್ರ?
ಏನಂತ ಮಾತಾಡಿಸ್ತಿ ಪೂಜಾನ್ ಕಡೆ?
ಅದು ಪೂಜಾ ಇವಾಗ ಮಾಡಕತ್ತಿದ್ದ ಎಜುಕೇಶನ್ ಅದು ಡಿಗ್ರಿ ಐತಲ್ಲ, ಅದು ಮತ್ತು ಸ್ವಾತಿ ಅಕ್ಕ ಇಬ್ರದ್ದು ಸೇಮ್, ಹಂಗಾಗಿ ಡೀಟೇಲ್ಸ್ ಬೇಕಿತ್ತು ಅಂತ ಹೇಳಿ ಕೇಳಕ. ಹಾ ಹೌದು ನೋಡು, ಪೂಜಾ ಫೋನ್ ಮಾಡು, ಸ್ವಾತಿ ಕಡೆ ಮಾತಾಡು, ಮಾತಾಡಿ ಎಲ್ಲದಾಳ ನೋಡು. ಒಬ್ಬಕಿನ ಇದ್ಲು ಅಂತ ಅಂದ್ರೆ ಇದೆಲ್ಲ ಹೇಳು. ಒಂದ್ ವೇಳೆ ಯಾರು ಆಜು ಬಾಜು ಅದಾರ ಅಂತಂದ್ರೆ ಕಾಲೇಜ್ ಬಗ್ಗೆ ಮಾತಾಡಿ ಫೋನ್ ಇಟ್ಬಿಡು. ಆಮೇಲೆ ಬೇಕಂದ್ರೆ ಮೆಸೇಜ್ ಹಾಕಕ್ ಬರ್ತೈತಿ.
ಸರಿಯಪ್ಪ.
ಅಕ್ಕಿಗ ಒಂದ್ ಮಾತು ಹೇಳು, ಹಿಂಗ ಯಾರು ಅದಾರ ಅಂತ ಅಂದ್ರೆ ಫೋನ್ ಇಟ್ಮೇಲೆ ಮೆಸೇಜ್ ಕಳಿಸ್ತೀನಿ ನೋಡು ಅಂತಂತ ಹೇಳಿ. ಇಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿನ ಮ್ಯಾಟರ್ ಹೇಳ್ಬಿಡು.
ಸರಿಯಪ್ಪ, ನಾನು ಫೋನ್ ಮಾಡಿ ಬರ್ತೇನಪ್ಪ.
ಇದೇನಿದು ಪೂಜಾ ಫೋನ್ ಮಾಡತ್ತಾಳಲ್ಲ? ಹಲೋ ಪೂಜಾ, ಆರಾಮ?
ಹಾ ಸ್ವಾತಿ ಅಕ್ಕ, ನಾನು ಆರಾಮ, ನೀನು?
ಆರಾಮಪ್ಪ. ಏನು ಇವತ್ತು ನನ್ನ ನೆನೆಸ್ಕೊಂಡು ಫೋನ್ ಮಾಡಿಬಿಟ್ಟಿ?
ಅದು ಸ್ವಾತಿ ಅಕ್ಕ, ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ.
ನನ್ನ ಹತ್ರನ ಹೇಳಪ್ಪ.
ಅದು ನೀವು ಎಲ್ಲದಿರಿ?
ನಾನು ಮನೆ ಒಳಗೆ ರೂಮ್ನಾಗ ಕುತ್ಕೊಂಡೇನಿ.
ಜೀವನ್ ಮಾವ ಅದಾನ?
ಏ ಇಲ್ಲ, ಅವರು ಬಿಸ್ನೆಸ್ ಟ್ರಿಪ್ ಅಂತಂದೇಳಿ ಒಂದು 3 ಡೇಸ್ ಆತು ಹೊರಗೆ ಹೋಗ್ಯಾರ, ಮನ್ಯಾಗಿಲ್ಲ.
ಹೌದಾ, ಚಲೋ ಆಯ್ತು. ಮತ್ತೆ ರೂಮ್ನಾಗ ಯಾರದಾರ ನಿಮ್ಮ ಜೊತೆಗೆ?
ಯಾರು ಇಲ್ಲ ನೋಡು. ನಾನು ಈಗೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಕುತ್ಕೊಳ್ಳೋಣ ಅಂತ ಬಂದೆ, ಅಷ್ಟೊತ್ತಿಗೆ ನಿನ್ನ ಫೋನ್ ಬಂತು.
ಹೌದಾ ವೈನಿ, ನಾ ಒಂದು ಸ್ವಲ್ಪ ಮಾತಾಡೋದು ಕೇಳಿಸ್ಕೊಂತೀರಿ?
ಯಾಕೆ ಪೂಜಾ, ಏನು ಮಾತಾಡತಿ? ಎಲ್ಲ ಕರೆಕ್ಟಾಗಿ ಐತಲ್ಲ?
ಅದು ಅಕ್ಕ, ಇಷ್ಟ ಆಗೈತಕ್ಕ ಮನೆ ಒಳಗಡೆ, ಈಗ ನಿಮ್ಮ ಸಹಾಯ ಬೇಕು.
ಹೌದಾ, ಸರಿ ಬಿಡು. ಇದೆಲ್ಲ ಇಲ್ಲೇ ಮನೆ ಒಳಗಡೆ ಮಾತಾಡೋದು ಬೇಡ. ನಾಳೆ ಎಲ್ಲಿಗೆ ಬರಬೇಕು ನನಗೊಂದು ಟೆಕ್ಸ್ಟ್ ಮಾಡಿಬಿಡು ನೀನು, ನಾನು ಅಲ್ಲೇ ಬರ್ತೇನೆ. ಆದ್ರೆ ಈ ಮ್ಯಾಟ್ರ್ ಸಲುವಾಗಿ ಹಗಲೆಲ್ಲ ಮನೆ ಒಳಗಡೆ ನೀನು ಫೋನ್ ಮಾಡಿ ಡಿಸ್ಕಸ್ ಮಾಡಬೇಡ, ಜಸ್ಟ್ ಮೆಸೇಜ್ ಹಾಕ್ಬಿಡು.
ಸರಿ ಅಕ್ಕ.
ಸರಿ, ನೀ ಏನು ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆಗೆ ಅದೇನೆ.
ಅಕ್ಕ, ಅದು ಜೀವನ್ ಮಾವುಗ ಈ ವಿಷಯ ಎಲ್ಲ ಗೊತ್ತಿಲ್ಲ?
ಇಲ್ಲ ಪೂಜಾ, ಯಾಕಂದ್ರೆ ಅವರು ಹೊರಗಡೆ ಬಿಸ್ನೆಸ್ ಟ್ರಿಪ್ಪಿಗೆ ಹೋದಾಗ ಇದೆಲ್ಲ ಆಗೈತಲ್ಲ, ನನಗೆ ಮ್ಯಾಟ್ರ್ ಗೊತ್ತಾದ್ಮೇಲೆ ಅವ್ರ ಹತ್ರ ಹೇಳಬೇಕು, ಆಮೇಲೆ ಅವರು ಹೊರಗಡೆ ಹೋಗ್ಯಾರಲ್ಲ, ಸುಮ್ಮನೆ ಯಾಕಂತಂದೇಳಿ ಹೇಳಿಲ್ಲ. ಆದರೂ ನನಗೆ ತಡ್ಕೊಳಕ್ಕಾಗಲಿಲ್ಲ, ಇನ್ನು ಡಿಲೇ ಮಾಡಬಾರ್ದು ಅಂತಂದು ಹೇಳಿ ಸೌಮ್ಯಾಗ ಫೋನ್ ಮಾಡಿ ಹೇಳ್ಬಿಟ್ಟೆ.
ಸರಿ ಅಕ್ಕ, ನೀವು ಮಾಡಿದ ಒಳ್ಳೆ ಕೆಲಸ, ನಿಜವಾಗ್ಲೂ ನಿಮ್ಮಿಂದ ಬಹಳ ಉಪಕಾರ ಆಯ್ತು.
ಏಯ್ ಪೂಜಾ, ಏನಿದು ಉಪಕಾರ ಗಿಪಕಾರ ಅಂತ ಮಾತಾಡತ್ತಿದಿ? ನನ್ನ ಕರ್ತವ್ಯ ನಾ ಮಾಡೇನಿ. ಅಷ್ಟಕ್ಕೂ ಸ್ವರೂಪ ಹಾಸ್ಪಿಟ್ಲ್ ಕಟ್ಟಿದ್ರೆ ಅದರಿಂದ ಎಲ್ಲರಿಗೂ ಪ್ರಯೋಜನ ಐತಿ, ಉಪಯೋಗ ಐತಿ. ಅದನ್ನ ಈಕೆ ಹಾಳು ಮಾಡಕ್ ಹೋಗ್ಯಾಳಲ್ಲ. ಅಯ್ಯೋ ಅಯ್ಯೋ, ಮಾತಾಡಲ್ಲ ಇದ್ರ ಬಗ್ಗೆ ಎಲ್ಲ. ಸರಿ, ನಾಳೆ ನಾ ಬಂದಾಗ ಮಾತಾಡ್ತೇನೆ ಪೂಜಾ. ಮತ್ತೇನಾರ ಹೇಳೋದಿತ್ತಾ?
ಏನಿಲ್ಲ ಅದು.
ಸ್ವಾತಿ.
ಅತ್ತೆ.
ಅಯ್ಯೋ, ಅಲ್ಲೇ ಅತ್ತೆ ಬಂದ್ರು ಅನಿಸುತ್ತಿ. ಸ್ವಾತಿ ಅಕ್ಕ, ಅವ್ರೇನಾದ್ರು ಕೇಳಿದ್ರ ನಂದು ನಿಂದು ಎಜುಕೇಶನ್ ಸೇಮ್ ಅಂತ ಅಂತಂತ ಹೇಳಿ ಆಯ್ತಲ್ಲ, ಅದ್ರ ಸಲ ಅದನ್ನ ಕೇಳಕ್ ಫೋನ್ ಮಾಡೇನಿ ಅಂತ ಹೇಳ್ಬಿಡ್ರಿ. ನಾನು ಫೋನ್ ಇಡ್ತೇನೆ, ನಿಮ್ಗೆ ಎಲ್ಲಿಗೆ ಬರ್ಬೇಕು ಏನೇ ಅಂತ ಅಂತ ಹೇಳಿ ಟೆಕ್ಸ್ಟ್ ಮಾಡ್ತೇನೆ.
ಹಾ ಸ್ವಾತಿ, ಆಯ್ತಾ, ಆಯ್ತು ತಗೋ. ಹಾಂ, ನಾ ಎಲ್ಲ ನಿನ್ಗೆ ಡೀಟೇಲ್ಸ್ ಕಳಿಸ್ಕೊಡ್ತೀನಿ. ಯಾವ ಸಬ್ಜೆಕ್ಟ್ ಬೇಕು ಹೇಳು ನನಗೆ, ನಾನು ನಿನಗೆಲ್ಲ ಕಳಿಸ್ತೀನಿ. ನನ್ನ ಹತ್ರ ಹಳೆ ಕ್ವಶನ್ ಪೇಪರ್ಸು ಅದಾವ, ಎಲ್ಲ ತಗೊಂಬಂದು ಇಟ್ಕೊಂಡೇನಿ.
ಹಾಂ ಅಕ್ಕ, ಬಾಯ್.
ಅತ್ತೆ, ಯಾರು ಫೋನ್ ಮಾಡಿದ್ದು ಸ್ವಾತಿ? ಅದು ಪೂಜಾ ಅತ್ತೆ. ಪೂಜಾನಾ? ನಿನಗೆ ಯಾಕೆ ಫೋನ್ ಮಾಡಿದ್ಲು? ಏನಿಲ್ಲ, ಅದು ಆಕಿ ಓದಾಕತ್ತಿದ್ದು ನಾ ಓದಿದ್ದು ಎರಡು ಸೇಮ್ ಅಲ್ಲ, ಹಂಗಾಗಿ ಸ್ವಲ್ಪ ಡೌಟ್ಸ್ ಇತ್ತಂತ ಅದಕ್ಕೆ ಫೋನ್ ಮಾಡಿದ್ಲು. ಹೌದಾ, ಸರಿ ಬಿಡು. ಅದು ಇವತ್ತ ಚಿಕನ್ ಬಿರಿಯಾನಿ ಮಾಡ್ತೇನೆ ಅಂದಿದ್ದೆಲ್ಲ, ಅದಕ್ಕೆಲ್ಲ ತರ್ಸೇನಿ, ಮಾಡ್ತೀಯಾ ಹೆಂಗ ಅಂತ ಕೇಳಕ್ ಬಂದೆ. ಹೌದಾ, ಬರ್ತೇನೆ ನಡೀರಿ ಅತ್ತೆ. ಸರಿ ಬಾ. ಹಬ್ಬ ಬದುಕ್ತು ಬಡ ಜೀವ. ಸರಿ, ಈ ಫೋನ್ ಇಲ್ಲೇ ಇರಲಿ, ಆಮೇಲೆ ಬಂದು ನೋಡೋಣ. ಆಕಿ ಎಲ್ಲಿಗೆ ಹೇಳ್ತಾಳ ಅಲ್ಲೇ ಹೋಗಿ ನಾಳೆ ಮೀಟ್ ಆದ್ರತ್ತ.